ನಮ್ಮ ಅಂಜಿ ಊಟ ಗಂಟ ಎತ್ಲಾಗ ಹೋದ್ಲು. ಹೋಗೇನು ಹೊಸಿವ ತಾತ, ಒಂಚೂರು ಬಂದು ಟೀಗಿ ಇಟ್ಕೊಡೋಣ ಅನ್ನೋದೇ ಇಲ್ವಲ್ಲ. ಎತ್ಲಾಗ ಹೋತ ಏನ ಅತ್ಲಾಗಿ. ಈ ಹುಡ್ಗ ಆಡಕ್ ಹೋಗಿದ್ದೀನಿ, ನಾ ಮನೆಗೆ ಬರ್ಲಿಲ್ಲ. ಇವಾಜಿನ್ನೂ ತೋಟ ಹಾಲಾಕಕ್ ಹೋಗಿದ್ದು, ಇನ್ನು ಇವಜ್ನು ಮನೆಗೆ ಬರ್ಲಿಲ್ಲ. ಯಾ ನಾನು ಒಬ್ಳಿಗೆ ಕೂತ್ಕೊಂಡ್ ಕೂತ್ಕೊಂಡ್ ಬೇಜಾರಾಗಿ ಹೋಗುತ್ತತ್ಲಾಗಿ. ಇವಳಲ್ಲಿಗೆ ಹೋದ್ಲು ನಾನು ಸೊಸೆ ಅಂತ ಹೇಳಿ, ಎಲ್ಲೂ ಹೋಗಳಲ್ಲ, ಹಂಗೆ ಎಲ್ಲೋ ಮಾತಾಡ್ಕೊಂಡು ನಿಂತ್ಕೊಂಬಿಟ್ಟವಳೆ. ಯಾರೋ ಪ್ರೇಮ್ನೋ ಸೂದ್ನೋ ಸಿಕ್ಬಿಟ್ಟಾರೆ, ಮಾತಾಡ್ಕೊಂಡು ನಿಂತ್ಕೊಂಡೈತಿ. ಒಬ್ಳೆ ಯೋಟ ಗಂಟ ಕೂತ್ಕೊಳ್ಳೋಣ, ಹೋಗಿ ಒಳಿಕಾರ ಟಿವಿನಾರ ನೋಡೋಣ ಅಂದ್ರೆ ಈ ಹುಡ್ಗನೋ ಟಿವಿ ರಿಮೋಟ್ನೇ ಅವಸಿಟ್ಟು ಹೋಗುತ್ತತ್ಲಾಗಿ. ಅದೆಂತದೋ ಚಿಂಟು ಟಿವಿ ಬರ್ತದಲ್ಲ, ಅದನ್ನ ಹಾಕೊಡಲ್ಲ, ಧಾರಾವಾಹಿ ಹಾಕೊಂಡ್ ಕುತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಆ ಟಿವಿ ರಿಮೋಟೇ ಅವಸಿಟ್ಟು ಹೋಗುತ್ತಲ್ಲ. ಏನ್ ಮಾಡೋಣ ಹೋಗತ್ತಾಗಿ ಹುಡುಗಂಗಿ. ನಂಗೂ ಒಬ್ಳೆ ಕೂತು ಕೂತು ಬೇಜಾರಾತಪ್ಪ. ಒಂಚೂರು ಬಂದು ಟೀಗಿ ಇಟ್ಕೊಡೋಣ ಅಂದನೆಯ ಈ ಹುಡುಗಿಯೋ ಎತ್ಲಾಗ ಹೋಗಿ ಮಾತಾಡ್ಕೊಂಡು ನಿಂತ್ಕಂತು. ಈ ಪಾಪ್ನುವೇ ಹೋದನು ಬರ್ಲೇ ಇಲ್ಲ ಯೂಟತ್ತಾದ್ರೂ ಟಿವಿನಾರ ಹಾಕ್ಸ್ಕೊಂಡ್ರೆ ಆಗುತ್ತ ಅವನ ಕೈಗೆ ಅಂತಂದ್ರೆ. ಓಹೋ, ಸಾವುಕಾರ ಈಗ ಬತ್ತಿದಾನೆ. ಊಟ ಗಂಟ ಎಲ್ಲೋ ಹೋಗಿದ್ದ ಯಾನ. ಕೂತ್ಕೊಂಡು ಓದ್ಕಣನ ಗೀತ್ಕಣನ ಅನ್ನೋದಿಲ್ಲ ಇವನ್ ತವ. ಬರೀ ಊರ್ ಊರ್ ಸುತ್ತಾನ ಆಟಯ್ಯ. ಈ ಸ್ಕೂಲ್ ಬ್ಯಾಗ್ ಯಾಸ್ತು ಹೋಗಿರೋನ್ ಈಗ ಬತ್ತಿದಾನೆ 5 ಗಂಟೆ 5:30ಗೆ. ಬರ್ಲಿ ಬರ್ಲಿ ಒಂದೀಟ ಮಂತಾಗ ಬಾಯಿಲ್ ನೀನು.
ಯಾನ ನಮ್ಮ ಅಜ್ಜಿ ಬಾಯ್ಕಂತಿತ್ತಲ್ಲಪ್ಪ, ಏನ್ ಬಾಯ್ಕಂತಿತ್ತ ಯಾನ? ನಮ್ಮ ಅಜ್ಜಿಗೆ ಸುಮ್ನಿರನ ಅನ್ನೋದೇ ಇಲ್ಲ, ಬರೀ ಬಾಯ್ಕಣದೇ ಕೆಲ್ಸ ಅತ್ಲಾಗಿ. ಎಲ್ಲಿ ನಾನು ಸ್ಕೂಲ್ ಬ್ಯಾಗ್ ಇಟ್ಟು ಊಟ ಗಂಟ ಹೋಗಿದ್ನಿ ಅಂತ ಹೇಳಿ ನಾಳೆ ಕೆಲ್ ಬಂದು ಸ್ಕೂಲಿಗೆ ಪಿಟಿಂಗ್ ಇಡುತ್ತ ಯಾನ ನಮ್ಮ ಅಜ್ಜಿ. ಯಾನಾರ ಬೈಕಳ್ಳಿ, ನಮ್ಮ ಅಜ್ಜಿ ಜೊತೆಗೆ ಹೋಗಿ ಹೆಂಗಾರ ಪುಸಿ ಹೊಡೆದ್ಬಿಟ್ಟು, ಅಜ್ಜಿ ಅಜ್ಜಿ ಒಂಚೂರ ಗೋಬಿ ಮಾಡಿಸ್ಕೊಳ ಅಜ್ಜಿ ಇವತ್ತ ಮನೆಗೆ ಅಂತ ಹೇಳಿ ಇವತ್ತು ಗೋಬಿ ಮಂಚೂರಿ ಮಾಡಿಸ್ಕೊಂಡ್ ತಿನ್ಬಿಡ್ಬೇಕು. ನಮ್ಮ ಅಜ್ಜಿ ಏನ್ ಬೈದ್ರುವೆ ಹಿಂತಿರುಗಿ ಮಾತಾಡ್ಬಾರ್ದು ಇವತ್ತ. ಮಾತಾಡ್ಬಿಟ್ರೆ ಮತ್ತೆ ನನ್ಗೆ ಗೋಬಿ ಮಂಚೂರಿ ಮಾಡಿಸ್ಕೊಡಲ್ಲ ನಮ್ಮ ಅಜ್ಜಿ. ಹೋಯ್ತೀನಿ ನಮ್ಮ ಅಜ್ಜಿಗೆ ಪುಸಿ ಹೊಡಿತೀನಿ.
ಇದೇ ಅಲ್ಲ ಪಾಪ, 4 ಗಂಟೆಗೆ ಬಂದು ಸ್ಕೂಲ್ ಬ್ಯಾಗ್ ಇಟ್ಟು ಹೋದನು, ಈಗ ಬರ್ತದೆಯಲ್ಲ ಎತ್ಲಾಗ ಹೋಗಿದ್ದೋ ನೀನು? ಕೂತ್ಕೊಂಡು ಓದ್ಕಣದ ಬರ್ಕಣದ ಮಾಡೋದ್ ಬಿಟ್ಟು ನೀನು ಊಟ ಗಂಟ ತಿರಿಕಂಡೆ ಬಂದ್ರೆ ಇನ್ನೇನು ಓದ್ತೀಯೋ ನೀನು? ತಡಿ ಒಂಚೂರು ಒಂದೀಟ ಮೇಷ್ಟ್ರು ತಗ್ ಬರ್ತೀನಿ ನಾಳಿಕೆ. ಏನು ಹೋಮ್ವರ್ಕ್ ಗೀಮರ್ಕ್ ಹೆಂಗ್ ಕೊಡಲ್ವ ಸಾ ನೀವು? ಇವನು 5 ಗಂಟೆ ಗಂಟ 6 ಗಂಟೆ ತನಕ ಆಟ ಆಡ್ಕೊಂಡೆ ಬರ್ತಾನಲ್ಲ, ಒಂಚೂರು ಬಿಗ್ಗೆ ಹೋಮ್ವರ್ಕ್ ಕೊಟ್ಟು ಕಳ್ಸಿ ಇವನಿಗೆ ಅಂತ ಹೇಳಿ ಹೇಳ್ತೀನಿ ಬಂದು.
ಏ ಅಜ್ಜಿ, ನೀನು ಹಂಗೆಲ್ಲ ಮಾಡ್ಬೇಡ ಕಣಜ್ಜಿ. ನೀನು ನನ್ಗೇನು ಓದ್ಕೊಳ್ಳೋದು ಗೊತ್ತಿಲ್ವೇನಜ್ಜಿ? ಸುಮ್ಮನಿರು, ನಾವು ಓದ್ಕೊಂಡಿಂಗಣಂತೆ. ಈ ಕುತ್ಕೊಂಡು ಬರ್ಕೊಳ್ಳೋದೆ ಕಣಜ್ಜಿ ಕೆಲ್ಸ, ನನ್ಗೆ ಇನ್ನೇನ್ ಕೆಲ್ಸ ಐತೆ? ಮತ್ತೆ ಅಜ್ಜಿ ನೀನು ನನ್ಗೆ ಗೋಬಿ ಮಂಚೂರಿ ಮಾಡಿಸ್ಕೊಡಜ್ಜಿ, ನನ್ಗೆ ಗೋಬಿ ಮಂಚೂರಿ ತಿನ್ನಂಗಾಗೈತೆ ಅಜ್ಜಿ, ಅಜ್ಜಿ ಮಾಡಿಸ್ಕೊಡಜ್ಜಿ.
ಓದ್ಕಣನ ಬರ್ಕಣನ ಜ್ಞಾನ ಇಲ್ಲ ನಿನಗೆ, ಬರೀ ಅತ್ ತಿನ್ಬೇಕು ಇತ್ ತಿನ್ಬೇಕು ಅಂತ ಹೇಳಿ ಚೊಂಗ್ಲಾಟ ಆಡ್ತೀಯಲ್ಲೋ, ಇನ್ಯಾವಾಗ ನೀನು ಓದ್ಕಣದು? ಈಟ ಗಂಟ ಓದ್ಕೊಂಡ್ ಕೂತ್ಕೊಂಡೋದ್ರೆ ನೀನ್ ಕೇಳಿದ್ದೆಲ್ಲ ನಾನು ಮಾಡಿಸ್ಕೊಡ್ತಿದ್ದೆ. ನೀನ್ ಬರೀ ತಿರಿಕೊಂಬಂದಿದ್ಯಾ ನೋಡು, ನಾನೇನು ಮಾಡಿಸ್ಕೊಡಲ್ಲ ಕಣ ನಿನಗೆ. ಒಂಚೂರ ಮೇಷ್ಟ್ರು ತಗ್ ಬರ್ತೀನಿ ನಾನು. ಹಾ, ಏನ್ ಓದ್ತಿದೀಯಾ ಇಲ್ವಾ ಅಂತ ಹೇಳಿ ಆ ಮೇಷ್ಟ್ರು ಕೇಳಿ ಮೇಷ್ಟ್ರು ಕುಂಡನಾಗ ಬಿಗಿಸ್ಬೇಕು ನಿನಗೆ, ಅವಾಗ್ಲೇ ನೀನ್ ಬುದ್ಧಿ ಕಲಿಯೋದ್ ನೀನು.
ಯಾ ಅಜ್ಜಿ, ನಾನು ಮೊನ್ನೆ ದಿನ ಒಂದು ಎಕ್ಸಾಮ್ ಬರ್ದಿದ್ದೆ ಕಣಜ್ಜಿ, ಅದೇ ಪರೀಕ್ಷೆ ಅಂತಾರಲ್ಲ, ಅದನ್ನ ಬರ್ದಿದ್ದೆ ನಾನು. 20ಕ್ಕೆ 20 ಮಾರ್ಕ್ಸ್ ತೆಗ್ದಿದ್ದೀನಿ ಕಣಜ್ಜಿ. ಬೇಕಿದ್ರೆ ನೀನೇ ಬಾ ನೋಡಿಕೆ. ಹಾ, ನಿನ್ ಮುಂದೆಗೆ ಹೊಗಳ್ತಾರ ನನ್ನನ್ನ, ಮಂಜ ಚೆನ್ನಾಗ್ ಓದ್ತಿದ್ದ ಅನ್ಕೊಂಡ್ ಬಿಡ್ ಗೌರಜ್ಜಿ ಅಂತ ಹೇಳಿ. ಹಾ, ಅವರೇ ಹೊಗಳ್ತಾರ ಕಣಜ್ಜಿ, ಬಾ ಬೇಕಿದ್ರೆ ನೋಡೋಣ ನೀನು.
ಹೌದೇನ್ಲ ಪಾಪ, 20ಕ್ಕೆ 20 ತೆಗ್ದಿದಿ? ಹಾ, ಆಮೇಲೆ ತಡಿಯ ಪಾಪ, ಒಂದಿನ ಬಂದು ಕೇಳ್ತೀನಿ. ಹಾ, ಏಳು ತೆಗ್ದಿದ್ಯಾ ಏನು ಅಂತ ಹೇಳಿ. ನನಗೂ ಭಾಳ ಖುಷಿ ಕಣೋ, ನೀನು ಆಟೋ ಅಂತಾರಿಯಾ ನಂಬರ್ ತೆಗ್ದು ಬಿಟ್ರಿ. ಹ್ಞೂ.
ಅಜ್ಜಿ, ನಾನು 20ಕ್ಕೆ 20 ತೆಗ್ದಿದ್ದೀನಲ್ಲ ಸ್ಕೂಲಾಗೆ, ಅದಕ್ಕೆ ಇವಾಗ ನೀನ್ ಗೋಬಿ ಮಂಚೂರಿ ಮಾಡಿಸ್ಕೊಡಜ್ಜಿ, ನನಗೆ ತಿನ್ನಂಗ ಆಗ್ತಿದೆ ಕಣಜ್ಜಿ. ಅದೇ ಸುನೀಲ ಇದಾನಲ್ಲ ಅಜ್ಜಿ, ಅದೇ ಲಕ್ಷ್ಮಕ್ಕನ ಮೊಮ್ಮಗ, ಅವನು ಆ ಹೋಟ್ಲಿಂದ ತರಿಸ್ಕೊಂಡು ತಿಂತಿದ್ದಾನ ಕಣಜ್ಜಿ. ಆ ತಾತ ಏನೋ KR ಪೇಟೆಗೆ ಹೋಗಿತ್ತಂತೆ, ಅಲ್ಲಿಂದ ತಗೊಂಬಂದಿತ್ತು ಕಣಜ್ಜಿ. ಆ ಘಮ ಘಮ ಅಂತಿತ್ತು ಅಜ್ಜಿ. ಆ ಮಾಡಿಸ್ಕೊಡಜ್ಜಿ, ಅಜ್ಜಿ ಅಜ್ಜಿ, ಆ ಮಾಡಿಸ್ಕೊಡಜ್ಜಿ ನನಗುವೆ.
ಅಯ್ಯ ಅಯ್ಯಯ್ಯ, ಸುಮ್ನಿರ ಪಾಪ, ಇನ್ನ ನಿಮ್ಮ ಅಮ್ಮ ಎತ್ಲ ಕಡೆಗೆ ಹೋಗಿತ್ತೆ ಅನ್ನೋದೇ ಗೊತ್ತಿಲ್ಲ ನನಗೆ. ಸುಮ್ನಿರ ಒಂದೀಟ, ಮನೆಗೆ ಬರ್ಲಿ. ಹಾ, ಹೇಳಿ ಮಾಡಿಸ್ಕೊಟ್ಟನಂತೆ. ಬಾರಿ ಅವ್ರು ತಿಂದ್ರು ಇವ್ರು ತಿಂದ್ರು ಅಂತ ಹೇಳಿ ಆ ಜಲ್ ಸುರ್ಸ್ಕೊಂಡ್ ಬತ್ತಿ ಅತ್ಲಾಗಿ, ನೀನೇನು ತಿಂದೇ ಇಲ್ಲ ಅನ್ನಂಗೆ. ಸುಮ್ನಿರು, ನಿಮ್ಮ ಅಮ್ಮ ಬರ್ಲಿ, ಮಾಡಿಸ್ಕೊಟ್ಟನಂತೆ. ಅದೇನ್ ಘನ ಅಲ್ಲ ಮಾಡೋದು.
ಅದೇ ಅಮ್ಮಂಗಂತ ಹೇಳ್ದೆ ಕಣಜ್ಜಿ. ಹಾ, ಹೋಗ ಓದ್ಕ ನೀನು, ಎಂತ ಗೋಬಿ ಮಂಚೂರಿ ಮಾಡ್ಕೊಡೋಣ ನಿನಗೆ, ಬಿಡ್ತೀನಿ ನೋಡಿ ಅದ್ ತಿಕ್ಕೆ ಅಂತ ಹೇಳಿ ಕಳಿಸ್ತು ಕಣಜ್ಜಿ. ಅಜ್ಜಿ ಹೇಳಜ್ಜಿ, ನೀನೇ ಕರ್ಕೊಂಬರ್ತೀನಿ ಅಮ್ಮನ್ನ.
ಎಲ್ ಕೂತಿತ್ತೋ ನಿಮ್ಮಮ್ಮ, ಹೋಗ್ ಕರ್ಕೊಂಬರಗು, ಅದ್ ಯಾಕೆ ಮಾಡ್ಕೊಡಲ್ಲ ಕೇಳ್ತೀನಿ ನಾನು. ಹಾ, ಆ ಹುಡ್ಗಂಗ್ ಮಾಡ್ಕೊಡ್ದೆ ನೀನ್ ಯಾರಿಗ್ ಮಾಡ್ಕೊಡ್ತೀಯಾ? ಆ ಮಾಡ್ಕೊಡಮ್ಮಿ ಒಂದ್ ಎರಡ ಅಂತ ಹೇಳ್ತೀನಿ, ಹೋಗ್ ಕರ್ಕೊಂಬರಗು, ಅದೆಲ್ ಕೂತಿದೆ ಅಂತ ಹೇಳಿ.
ಸರಿ ಕಣಜ್ಜಿ, ಆತು, ಈಗ ಹೋಗಿ ಕರ್ಕೊಂಬರ್ತೀನಿ ತಡಿ ಅಜ್ಜಿ.
ಈ ಹುಡ್ಗನ ಅತ್ಲಾಗಿ ಹಾ ಬರೀ ಅತ್ ತಿನ್ಬೇಕು ಇತ್ ತಿನ್ಬೇಕು ಅನ್ನುತ್ತಿ. ಹಾ, ಯೋಟ್ ಮಾಡ್ಕೊಟ್ರುವೆ ಅವ್ರ ಮನೆ ಅದು ಮಾಡಿದ್ರು ಇದು ಮಾಡಿದ್ರು ಅಂತ ಹೇಳಿ ನಮ್ ಜೀವ ಹಿಂಡುತ್ತತ್ಲಾಗಿ. ಅವಳು ತನಗೆ ಏನೇನು ಅಂತ ಹೇಳಿ ಮಾಡ್ಕೊಡ್ತಾಳೆ. ಪಾನಿಪುರಿ ಕೇಳುತ್ತೆ, ಒಂದಿನ ಮಸಾಲೆ ಪುರಿ ಕೇಳುತ್ತೆ, ಎಲ್ಲಾನು ಕೇಳ್ಕೊಂಡ್ ಕೂತ್ಕಾಣುತ್ತೆ. ಏ ಬಿಡತ್ತಾಗಿ ಈ ಹುಡುಗರ್ನ ಸಾಕಾವತಿ ಸಾಕ್ ಸಾಕಾಗೋಗುತ್ತೆ. ನಮ್ಮ ಕಾಲದಾಗ ಇವೆಲ್ಲ ಗೋಬಿ ಮಂಚೂರಿ ಪಾನಿಪುರಿ ಇವೆಂಥವು ಇರ್ಲಿಲ್ಲ, ನಮ್ದೆಲ್ಲ ಜೀವನ ಆಗ್ಲಿಲ್ವಿ? ಇವೆಲ್ಲ ಹಂಗ್ ಜೀವನ ನಡ್ಸೋಲ್ ನೀವು. ಹಾ, ಕೇಳಿದ್ದಾಗ್ಬಿಡ್ಬೇಕಾಗ್ಲೇಯ. ಏನ ಆಡ ಹುಡ್ಗ ಕೇಳುತ್ತೆ, ಇನ್ನೇನ್ ಮಾಡೋದತ್ಲಾಗಿ. ಹಾ, ಇರೋನೊಬ್ಬ ಮೊಮ್ಮಗ ಚೆನ್ನಾಗಿ ನೋಡ್ಕೊಂಬೇಕಲ್ಲ. ಹಾ, ಮಾಡಿಸ್ಕೊಡ್ತೀನತ್ಲಾಗಿ. ಹಾ, ಅದ್ರ ಮರೆ ನಾವು ಒಂದೆರಡು ತಿನ್ಕಂತೀವಿ, ಏನಾದ್ರು ಒಂದೇ ತಿನ್ನುತ್ತ ಮಾಡಮ್ಮ ಒಂದೆರಡು ಅಂತ ಹೇಳಿ ಮಾಡಿಸ್ತೀನಿ ತಡ್ರಿ, ಬರ್ಲಿ.
ಇದೇನತ್ತೆ ಒಬ್ಬೊಬ್ರೆ ಏನೋ ಮಾತಾಡ್ಕೊಂಡ್ ಕೂತಿದ್ದೀರಲ್ಲ, ಏನ್ ಮಾತಾಡ್ತಿದ್ರಿ ನೀವು? ಅಯ್ಯ ಏನ್ ಮಾತಾಡೋಣ, ಒಂಚೂರು ಟೀ ಏನಾರ ಇಟ್ಕೊಂಬರಾಗಮ್ಮ, ಯಾಕೋ ಊಟಕ್ಕೆ ಚಳಿ ಬೇರೆ ಆಗ್ತೈತೆ. ನೀನೇನೋ ಬತ್ತೀಯ ಬತ್ತೀಯ ಅಂತೇಳಿ ಊಟ ಗಂಟ ಕಾದ್ನಪ್ಪ, ನೀನ್ ಬರ್ಲಿಲ್ವಲ್ಲ ಅಂತೇಳಿ ಮಂಜುನೆ ಕಳಿಸ್ತಿ ಅತ್ಲಾಗಿ ಕರ್ಕೊಂಬರೋಗ್ ನಿಮ್ಮ ಅಮ್ಮನ್ನ ಅಂತ ಹೇಳಿ. ಸರಿ ಕಣತ್ತೆ ಆತು. ಟೀ ಮಡಿಕ ಬಂದು ಕೊಟ್ಟಾರಂತ ಅಡ್ರಿ. ಅವ್ರು ಬೇರೆ ಸಿಕ್ಕಿದ್ರಲ್ಲ, ಮಾತಾಡ್ಕ ನಿಂತ್ಕೊಂಡೆ. ಮತ್ತೆ ಸಿಕ್ಕಿದ್ರು ನೋಡು ಮಂಜಕ್ಕ ಮಾತಾಡ್ದಂಗೆ ಹೋಗ್ತಾಳೆ ಅಂತ ಹೇಳಿ ಬೇಜಾರ್ ಮಾಡ್ಕೊಂತಾಳೆ ಅಂತ ಹೇಳಿ ನಿಂತ್ಕೊಂಡೆ ಕಣತ್ತೆ. ಇಲ್ಲ ಅಂತಂದ್ರೆ ನಾನ್ ನಿಂತ್ಕೊಳ ಮಗ್ಳಲ್ಲವ.
ಅಜ್ಜಿ ಅಜ್ಜಿ, ಯಾರಜ್ಜಿ ಮತ್ತೆ? ಅಜ್ಜಿ ಬರೀ ಟೀ ಇಡಕ್ ಹೇಳ್ತಿದ್ಯಲ್ಲ ಅಜ್ಜಿ ನೀನು. ನಾನು ಏನೋ ಹೇಳಿದ್ನಲ್ಲ, ಅದನ್ನ ಹೇಳಜ್ಜಿ ಅಮ್ಮಂಗೆ.
ಏನಪ್ಪ ಏನೋ ಹೇಳು ಅಮ್ಮಂಗೆ ಅಂತ ಹೇಳ್ತಿದ್ಯಲ್ಲ, ಏನ್ ಹೇಳ್ಬೇಕು?
ಯಾ ಅಜ್ಜಿನ ಹೇಳುತ್ತೆ ಕೇಳಿಸ್ಕೊಳಮ್ಮ ನೀನು. ನಾನ್ ಹೇಳಿದ್ರೆ ಬೈತೀಯ ನೀನು.
ಏನ್ ಹೇಳಿದನತ್ತೆ? ಅಯ್ಯ ಅದೆಂತದ ಗೋಬಿ ಮಂಚೂರಿ ಅಂತ ಒಂಚೂರು ಮಾಡ್ಕೊಳ ಮಾತ್ಲಾಗಿ. ಅವಾಗಿಂದ ಏನ್ ರೋಸ್ತ ಕೂತಿದ್ದಾನೆ, ಹೇಳಜ್ಜಿ ನಮ್ಮ ಅಮ್ಮಂಗೆ ಹೇಳಜ್ಜಿ ನಮ್ಮ ಅಮ್ಮಂಗೆ ಅಂತ ಹೇಳಿ ಅದ್ಕೆ ಹೇಳಿ ಓಡ್ ಬಂದದ ಕರ್ಕೊಂಬರಕ್ಕೆ ಅಂತ ಹೇಳಿ. ಹೋಗತ್ತಾಗಿ ಒಂಚೂರು ಗೋಬಿ ಮಂಚೂರಿ ಮಾಡ್ಕೊಟ್ಟಿ ನನ್ಗೊಂಚೂರು ಟೀ ಇಟ್ಕೊಡು. ಥಾ ಅವ್ನು ಆಡ್ತಾನೆ ಅಂತೇಳಿ ನೀವು ಆಡ್ತೀರಂತೆ, ಸುಮ್ಮನೆ ಅತ್ಲಾಗಿ. ನನ್ಗೆ ಒತ್ತಾರಿದ್ದ ಬಟ್ಟೆ ಅಂತ ತೊಳೆದು ಸಾಕಾಗಿ ಹೋಗಿದ್ದೀನಿ. ಈಗ ಇನ್ನೆಲ್ಲ ಅವನಿಗೆ ಗೋಬಿ ಮಂಚೂರಿ ಮಾಡ್ಕೊಂಡು ಕೂತ್ಕೊಳ್ಳೋಣ, ಅವನು ಆಡ್ತಾನ ಅವನು. ಓದ್ಕೊಳ್ಳೋದು ಬಿಟ್ಟು ಈಟ ಗಂಟ ತೀರ್ಕೊಂಡು ಈಗ ಬಂದವನೇ, ಈಗಾಗ್ಲೇ ಅವನಿಗೆ ಗೋಬಿ ಮಂಚೂರಿ ಮಾಡ್ಕೊಡ್ಬೇಕಂತೆ. ಸುಮ್ನಿರಿ, ಇನ್ನೊಂದಿನ ಮಾಡ್ಕೊಟ್ಟನಂತೆ. ಥಾ ಮಾಡ್ಕೊಡಾಗ ಮಾತ್ಲಾಗಿ ಇನ್ನೇನ್ ಮಾಡ್ತೀಯ? ಅದೆಲ್ಲ ಹುಡ್ಗ ಸುನಿಲ ಅವ್ರ ತಾತ ತಂದ್ಕೊಟ್ಟಿತ್ತಂತೆ ಪ್ಯಾಟಿಂದವ. ಅದನ್ ತಿಂತಿತ್ತಂತೆ, ಅದನ್ನ ನೋಡ್ಕೊಂಡ್ ಬಂದಿದ್ದಾನ ಅವನು. ಅದ್ ಕೇಳಿ ಮಾಡ್ಕೊಡ್ಸಜ್ಜಿ ಮಾಡ್ಸ್ಕೊಡ್ಸಜ್ಜಿ ಅಂತ ಹೇಳಿ ನನ್ನ ಏನ್ ರೋಸ್ತ ಕೂತಿದ್ದಾನೆ ಅತ್ಲಾಗಿ. ಹೋಗತ್ಲಾಗಿ ಎಲ್ಲರಿಗೂ ಒಂದೊಂದ್ ಪ್ಲೇಟ್ ಹಂಗ್ ಮಾಡು, ಏನೋ ಅವ್ನು ಒಬ್ನೇ ತಿನ್ನಲ್ಲ, ನಾವು ಎಲ್ಲ ತಿಂತೀವತ್ಲಾಗಿ. ಲಾ ಪಾಪ, ನೀನು ಇಲ್ದಿ ಚಂಗ್ಲೆ ಕಲ್ತಿದ್ಯಾ ಕಣೋ ನೀನು. ಓದೋದು ಬರೆಯೋದು ಏನಿಲ್ಲ, ಬರೀ ಅದ್ ತಿನ್ಬೇಕು ಇದ್ ತಿನ್ಬೇಕು ಅಂತ ಹೇಳಿ ಬರೀ ಹಿಂಗ್ ನಾಟಕ ಹೊಡಿತಿ ಆಟ ಕಣ ನೀನು. ಯಾಕೆ ಊಟ ಗಂಟೆ ಎಲ್ಲೋಗಿದ್ದೋ ಓದ್ಕೊಳೋದು ಬಿಟ್ಟು? ಆಹಾ, ಸುನಿಲರ್ ಮತ್ತಕ್ ಹೋಗ್ತಾನೆ ಅವನು, ಏನ್ ತಿಂತಾನೆ ಏನ್ ತಿನ್ನಲ್ಲ ನೋಡ್ಕೊಂಬಂದು ಇಲ್ಲಿ ನಮ್ ತಲೆ ತಿನ್ನಕ್ಕೆ. ಆಹಾ, ಇದ್ಯಾ ಇದ್ಯಾ ನೀನು, ಕಮ್ಮಿ ಅಲ್ಲ ನೀನು.
ಯಾ ಅಮ್ಮ, ನಾನ್ಯಾರು ಮಂತಕ್ ಹೋಗಿರ್ಲಿಲ್ಲ ಕಣಮ್ಮ. ಅವನೇ ಕರ್ಕೊಂಡು ಹೋಗಿದ್ದ. ಲಾ ಬಾಲ ನಮ್ ತಾತ ಇವತ್ತ ಪ್ಯಾಟಿಗೆ ಹೋಗಿದ್ದೆ, ಆ ಗೋಬಿ ಮಂಚೂರಿ ಏನಾರ ತಂದಿರುತ್ತೆ ಬಾರ ಕೊಡ್ತೀನಿ ಅಂತ ಹೇಳಿ ಕರ್ದಿದ್ದೆ ಕಣಮ್ಮ. ನೋಡಿದ್ರೆ ಒಂದೇ ಒಂದ್ ಪೀಸ್ ಕೊಡ್ತಾನಲ್ಲಮ್ಮ ಅವನು. ಅದಕ್ಕೆ ಹೇಳಿ ನಮ್ಮನೆಗೂ ನಾನು ಮಾಡ್ಸ್ಕೊಂಡ್ ತಿಂತೀನಿ ಕಣ, ನೀನ್ ಬರೀ ಒಂದೇ ಒಂದ್ ಪೀಸ್ ಕೊಟ್ಟಿಯಲ್ಲ ನನ್ಗೆ ಅಂತ ಹೇಳಿ ಬೈಕ್ ಬಂದೆ ಕಣಮ್ಮ. ಅಮ್ಮ ಮಾಡ್ಕೊಡಮ್ಮ ಒಂಚೂರ ಖಾರ ಖಾರವಾಗಿ.
ಮಾತೋಡ ಪಾಪ ಹೆಂಗ್ ಮಾತಾಡ್ತೀಯ ಅಂತ ಹೇಳಿ. ಆಹಾ, ಈ ಮಾತಾ ಓದೋದ್ರ ಮೇಲೆ ತೋರ್ಸ್ಬೇಕು ನೀನು. ಬರೀ ಅದು ಇದು ತಿನ್ಕೊಂಡ್ ಚಂಗ್ಲಾಟ ಆಡದ್ರಲ್ಲ ಕಣ ನೀನು. ಓದ್ಕ ಓದ್ಕೊಂಡ್ ಕೂತ್ಕ, ಮಾಡ್ಕೊಟ್ಟನಂತೆ, ಇನ್ನೇನ್ ಮಾಡ್ತೀಯ ಅತ್ಲಾಗಿ. ಹೋಗಮ್ಮ ಒಂದ್ಸಲ, ನೀನ್ ಮಾಡ್ತೀಯ ಮಾಡ್ಕೊಡತ್ಲಾಗಿ. ಮಗ ಆಡ ಹುಡ್ಗ ಕೇಳುತ್ತೆ, ಇಲ್ಲ ಅಂತ ಹೇಳ್ಬಾರ್ದು, ಹೋಗತ್ಲಾಗಿ. ಏನೋ ಒಂಚೂರು ಖಾರ ಪಾರ ಜಾಸ್ತಿ ಹಾಕಿ ಒಂಚೂರು ಚೆನ್ನಾಗಿ ಮಾಡ್ಕೊಡು ರುಚಿಯಾಗಿ, ನೀನ್ ಮಾಡ್ತೀಯ ಅತ್ಲಾಗಿ.
ಸರಿ ಕಣತ್ತೆ, ಆತತ್ಲಾಗಿ. ಇನ್ನೇನು ನೀವು ಅವನ ಆಡಂಗೆ ಆಡ್ತಿರತ್ಲಾಗಿ. ಹಾ, ಅವ್ನು ಹೇಳೋದೆಚ್ಚ ನೀವು ಕುಣಿಯೋದೆಚ್ಚ ಅನ್ನಂಗೆ ನೀವು ಅವನ ಹೇಳಂಗೆ ಆಡೋದಕ್ಕೂ ಅದಕ್ಕೂ ಸರಿಯಾಗೈತತ್ಲಾಗ ಅವನಿಗೆ. ಇನ್ನೇನು ಮಾಡೋಕ್ಕಾಗುತ್ತೆ ತಗೊಳ್ಳಿ ಅತ್ಲಾಗಿ, ಮಾಡ್ಕೊಟ್ಟಾನಂತೆ. ನನಗೂ ಒತ್ತಾರಿಂದ ಸಾಕಾಗೋಗಿತ್ತು, ಬಟ್ಟೆ ಪಾತ್ರೆ ಅವು ಇವು ಕೆಲಸ ಮಾಡಿ ಮಾಡಿ. ಈಗ ಬೇರೆ ಇವನ್ ಬೇರೆ ಇದು ಬೇರೆ ತಗೊಂಬಂದದನಿ ಎಂತದ ಗೋಬಿ ಮಂಚೂರಿ ಅಂತ ಹೇಳಿ. ಹಾ, ಆಗ್ಲೇ ಮಾವ ಹಿಂಗೆ ಹೇಳಿದ್ರೆ ಒಂದು ಪ್ಲೇಟ್ ತಂದು ಕೊಡ್ತಿರ್ಲಿವೇನತ್ತೆ ಅತ್ಲಾಗ ಹಿಂಗೆ. ಹಾ, ಏನು ಹೇಳಲ್ಲ ಏನಲ್ಲ, ಅಲ್ಲಿ ಇಲ್ಲಿ ನೋಡ್ಕೊಂಬಂದ್ಬಿಡ್ತಾನೆ. ಇಲ್ಲಿ ನಾನು ರೋಸ್ ಎಳಿತಾನತ್ಲಾಗಿ.
ಯಾಮ ಅಲ್ಲೇ ರೋಡ್ ಸೈಡಾಗೆಲ್ಲ ಗೋಬಿ ಮಂಚೂರಿ ಎಲ್ಲ ಮಾಡ್ತಾರಲ್ಲ, ಅದ್ಯಾನ ನಂಗೆ ಇಷ್ಟನೇ ಆಗಲ್ಲ ಕಣಮ್ಮ. ಅದ್ಕೆ ಹೇಳಿ ನಮ್ಮ ಅಮ್ಮನ ಕೈಗೆ ಮಾಡ್ಸ್ಕೊಂಡ್ ತಿಂತಿಂಗಲ್ಲ ಸುನಿಲ ಅಂತ ಹೇಳಿ ಆ ಬಂದೆ ಕಣಮ್ಮ ನಾನು. ಸುಮ್ನೆ ನೀನ್ ಮಾಡ್ಕೊಡಮ್ಮ ನೀನು, ನನಗೆಲ್ಲ ಆಚೆಗೆಲ್ಲ ತಿನ್ನೋದು ಅಂತ ಅಂದ್ರೆ ಇಷ್ಟನೇ ಆಗಲ್ಲ ನನಗೆ.
ಅಯ್ಯಯ್ಯಯ್ಯ, ನಾಟಕ ಸುಬ್ಬ ನೀನು. ಹಾ, ಚೆನ್ನಾಗೇ ತಿಂದಿರ್ತೀಯ. ಏನಾರ ತಂದ್ಕೊಟ್ರೆ ಕಾಣ್ದಂಗೆ ಎಲ್ಲಾನು ಕವರ್ ಖಾಲಿ ಮಾಡಿ ಕಣ್ಣಿ ಕಾಣ್ದಂಗೆ ಕವರ್ ಎಸ್ತಿರ್ತೀಯ. ನೋಡಿದ್ರೆ ನಾನು ರೋಡ್ ಸೈಡ್ ಏನೋ ತಿನ್ನೋದೇ ಇಲ್ಲ ಅಂತ ಹೇಳಿ ಡೌ ಮಾಡ್ತಿದ್ಯಲ್ಲ ನೀನು. ಬಿಡ್ತೀನಿ ನೋಡೇಡ. ಓಹೋ, ನಾಟಕ ಆಡೋದ ಕಮ್ಮಿ ಮಾಡಿ ನೀನು.
ಯಾ ನಮ್ಮ ಅಮ್ಮ ನಿಜ ಹೇಳಿದ್ರೆ ಒಳ್ಳೆ ಹೊಡೆಯಕ್ಕೆ ಬರುತ್ತತ್ಲಾಗಿ. ಯಾ ನಾನು ಇರೋದ್ ಕಣಮ್ಮ ಹೇಳೋದು, ನಂಗೆ ಏನ್ ಇಷ್ಟ ಆಗುತ್ತೆ ಏನ್ ಇಷ್ಟ ಆಗಲ್ಲ ಅಂತ ಹೇಳಿ ನಮ್ಮ ಅಜ್ಜಿ ಗೊತ್ತು, ಬೇಕಾದ್ರೆ ಕೇಳಿ ನೋಡು.
ಸಾಕ್ ಸಾಕ್ ಸುಮ್ನಿರ್ಲ ಪಾಪ. ನಿಮ್ಮಮ್ಮ ನಿನಗ್ ಭಯದಲ್ದಾನೆ ನನ್ನ ಕಡೆಗೂ ತಿರ್ಗೇರಿ ಕಣ್ಣಲ್ಲಿ ಸುಮ್ನಿರು. ಹಾ, ತಿನ್ನೋದೆಲ್ಲ ಚೆನ್ನಾಗೇ ತಿಂತೀಯ. ನೋಡಿದ್ರೆ ರೋಡ್ ಸೈಡ್ ಹಾಕಲ್ಲ, ಬೇಕ್ರಿದ್ ಹಾಕಲ್ಲ, ಅದಾಕಲ್ಲ ಇದಾಕಲ್ಲ ಅಂತ ಹೇಳ್ತೀಯ. ಹಾ, ತಂದ್ಕೊಟ್ರೆ ಚೆನ್ನಾಗೇ ತಿಂದಿರ್ತೀಯ.
ನಮ್ಮ ಅಜ್ಜಿನೂ ನನ್ ಕಡೆಗೆ ಮಾತಾಡಲ್ಲ ಒಂದೊಂದ್ಸಲ, ಒಂದೊಂದ್ಸಲ ನಮ್ಮ ಅಮ್ಮನ ಕಡೆಗೆ ಮಾತಾಡ್ಬಿಡುತ್ತೆ. ಏ ಏನಜ್ಜಿನ ಏನಾತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ, ಹೆಂಗಾರ ಬೈಕಲ್ಲಿ ಏನಾರ ಮಾಡ್ಕೊಳ್ಳಿ. ನನಗೆ ಗೋಬಿ ಮಂಚೂರಿ ಮಾಡ್ಕೊಟ್ರೆ ಸಾಕು ಕಣಪ್ಪ.
ಸರಿ ಕಣತೆ, ಕೂತಿರಿ, ಇನ್ನೇನ್ ಮಾಡೋಣ, ಮಾಡ್ಕೊಡ್ತೀನಿ ಅತ್ಲಾಗಿ.
ಅಜ್ಜಿ ನೀನು ಅಂಗಡಿಗೆ ಏನಾರ ಹೋಗ್ಲ ಪಾಪ ಅಂತ ಹೇಳಿ ನನ್ಗೆ ಪುಸಿ ಹೊಡಿತಲ್ಲ ಅಜ್ಜಿ, ಅವಾಗ ನಾನು ಹೋಗಲ್ಲ ಕಣಜ್ಜಿ, ನಿನ್ಗೆ ಏನುವೆ ತಂದ್ಕೊಡಲ್ಲ ನಾನು ನಿನಗೆ.
ಇದ್ಯಾಕ ಪಾಪ? ಹಾ, ನಾನ್ ನೋಡಿದ್ರೆ ನೀನ್ ಹೇಳಿದ್ ಮತ್ತೆಲ್ಲ ಕೇಳಿ ನಿನ್ಗೆ ಏನೇನ್ ಬೇಕೆಲ್ಲ ಕೊಡಿಸ್ತೀನಿ. ನೋಡಿದ್ರೆ ನಾನ್ ಹೇಳಿದ್ನೇನು ಕೇಳಲ್ಲ ಅಂತೀಯಲ್ಲ ನೀನು, ಯಾಕ?
ಮತ್ತೆ ನಾನು ರೋಡ್ ಸೈಡ್ ಏನು ತಿನ್ನಲ್ಲ ಕಣಮ್ಮ ಅಂತ ಹೇಳಿ ನಮ್ಮ ಅಮ್ಮಂಗೆ ಹೇಳಿದ್ರೆ ನೀನ್ ನೋಡಿದ್ರೆ ನಾಟಕ ಆಡ್ತೀಯ ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ಅಮ್ಮನ ಮುಂದೆ ಹೇಳ್ತಿಯಲ್ಲ ಅಜ್ಜಿ ನೀನು. ನೀನ್ ನನ್ ಪರವಾಗಿ ಮಾತಾಡ್ಬೇಕು ತಾನೇ ನೀನು. ನೀನ್ ಹೇಳ್ದಾಗೆಲ್ಲ ನಾನು ಅಂಗಡಿಗೆ ಹೋಗಿ ಎಂತದ ಎಲೆ ಅಡಕೆ ಮತ್ತೆ ಎಂತದ ಕಡ್ಡಿ ಹುಡಿ ಎಲ್ಲ ತಂದು ಕೊಡ್ತೀನಿ, ನೋಡಿದ್ರೆ ನೀನ್ ಹಿಂಗಂತೀಯಲ್ಲ ಅಜ್ಜಿ ನಮ್ಮ ಅಮ್ಮ ಮುಂದೆ. ನೋಡು ಅಮ್ಮ ನನಗೆ ಬೈದು ಹೋಗ್ಲಿಲ್ವಾ, ತಿಂದ್ರೆ ನಾಟಕ ಆಡ್ತೀಯ ಕಣ ನೀನು ಅಂತ ಹೇಳಿ.
ಇಲ್ಲ ಪಾಪ, ನೀನು ನಾನು ಅವತ್ತು KR ಪೇಟೆಗೆ ಹೋದಾಗ ನೀನು ಅಲ್ಲಿ ರೋಡ್ ಸೈಡಲ್ಲಿ ಸಮೋಸ ಮಾಡ್ತಿದ್ರು ಅಂತ ಹೇಳಿ ತಗೊಂಡ್ ತಿನ್ಲಿಲ್ವೇನೋ ನೀನು? ಹಾ, ನೋಡಿದ್ರೆ ಇಲ್ಲಿ ನಾನು ತಿಂದೇ ಇಲ್ಲ, ನಾನು ರೋಡ್ ಸೈಡ್ ತಿನ್ನೋದೇ ಇಲ್ಲ ಅಂತ ಹೇಳಿ ಹೇಳ್ತೀಯಲ್ಲ ನೀನು. ಇವೆಲ್ಲ ಸುಳ್ಳು ಹೇಳ್ತಾರೆ ನೀನು, ಚಿಕ್ಕ ಹುಡುಗ ನೀನು, ಹಂಗೆಲ್ಲ ಹೇಳ್ಬಾರ್ದು. ಹಾ, ತಿನ್ನೋದ್ನ ತಿಂದಿದ್ದೀನಿ ಅಂತ ಹೇಳ್ಬೇಕಂತ ಪಾಪ.
ಯಾನ ಸುಮ್ಮನೆ ಹೇಳ್ತೀನಿ ಕಣಜ್ಜಿ, ಹಂಗಂತ ಹೇಳಿ ನೀನು ನನ್ ಪರವಾಗಿ ಮಾತಾಡೋದ್ ಬಿಟ್ಟು ನನ್ಗೆ ಬೈಸಕ್ ನೋಡ್ತೀಯಲ್ಲ ಅಜ್ಜಿ ನೀನು. ಯಾ ಬಿಡಜ್ಜಿ ನೀನು, ನಾನೇನೋ ನಮ್ಮಜ್ಜಿ ನಮ್ಮಜ್ಜಿ ಅಂತ ಅಂದ್ರೆ ನೀನ್ ನೋಡಿದ್ರೆ ನನ್ಗೆ ಬೈಸಕ್ ನೋಡ್ತೀಯ ನೀನು. ಏನೇ ಆದ್ರೂ ನಮ್ ತಾತನೇ ಸರಿ. ಯಾವಾಗ್ಲೂ ನನ್ ಪರವಾಗೇ ಇರುತ್ತೆ, ನನ್ ಜೊತೆಗೆ ಇರುತ್ತೆ ಯಾವಾಗ್ಲೂ.
ಸಾರಿ ತಗಲ, ನಿಮ್ಮ ಅಮ್ಮ ಏನ್ ನಿನ್ಗೇನು ಒದೆ ಕೊಡ್ಲಲ್ ತಗ. ಹಾ, ಸುಮ್ನೆ ಬುದ್ಧಿವಾದ ಹೇಳೋತು ಹೋಗು, ಬುಕ್ ತಗೊಂಬಂದು ಕೂತ್ಕೊಂಡಿಲ್ಲ ಓದ್ಕ. ಅದೇನ್ ಓದ್ಕೊಂತಿರ್ತೀಯ? ಗೋಬಿ ಮಂಚೂರಿ ಮಾಡ್ಕೊಂಡ್ ಬರೋ ತನಕ ಇಲ್ಲ ಕೂತ್ಕೊಂಡು ಓದ್ಕೊ ಹೋಗು. ನಿಮ್ ತಾತ್ ಬಂದ್ರ ಆಮೇಲೆ ಅದಕ್ಕೂ ಬೈಸ್ ಕೀಸ್ಕೊಂಡಿಯ.
ಯಾ ಸುಮ್ನೆ ಇರೋದು, ಯಾವಾಗ್ಲೂ ಓದ್ಕ ಓದ್ಕ ಅಂತ ಹೇಳ್ತಿಯಲ್ಲ ಅಜ್ಜಿ ನೀನು. ನಾನೆಲ್ಲ ಇವತ್ತೆಲ್ಲ ನಮ್ಮ ಅಜ್ಜಿ ಜೊತೆ ಆರಾಮಾಗಿ ಕುತ್ಕೊಂಡ್ ಮಾತಾಡೋಣ ಅಂತ ಹೇಳಿ ಒಳ್ಳೆ ಜಗ್ಲಿ ಮೇಲೆ ಕೂತಿದೀನಿ, ತಂಪೊತ್ತಾಗೈತಲ್ಲ ಮಾತಾಡೋಣ ಅಂತ. ನೀನ್ ನೋಡಿದ್ರೆ ಹೋಗ್ ಓದ್ಕ ಹೋಗ್ ಓದ್ಕ ಅಂತೀಯಲ್ಲ ಅಜ್ಜಿ ನೀನು.
ಓ, ಎಂತ ಮಾತು ಹೇಳ್ತದಲ್ಲ ಪಾಪ ನೀನು. ಹಾ, ದಿನ ಎಲ್ಗ್ ಹೋಗ್ತೀಯ ನೀನು ನನ್ ಜೊತೆ ಮಾತಾಡ್ದಾನೆಯ? ಹಾ, ನೋಡಿದ್ರೆ ಟಿವಿ ನೋಡ್ಬೇಕಾದ್ರು ನನ್ ಪಕ್ಕದಾಗೆ ಇರ್ತೀಯ, ಮನಿಕಬೇಕಾದ್ರು ನನ್ ಪಕ್ಕದಾಗೆ ಇರ್ತೀಯ. ನೋಡಿದ್ರೆ ಈಗ ಆರಾಮ ಕೂತ್ಕೊಂಡು ಮಾತಾಡ್ಬೇಕು ಅಂತೀಯಲ್ಲ. ನೀನ್ ಹೇಳೋದ್ ನೋಡಿದ್ರೆ ನನಗೆ ಬಿದ್ದು ಬಿದ್ದು ನಗಂಗಾಗುತ್ತೆ ಕಣ್ಲ ಪಾಪ. ಹೇ, ಹೋಗ ಹೋಗ, ಓದ್ಕ ಹೋಗ ಸುಮ್ನೆ.
ಯಾ ಸುಮ್ನೆ ಹಂಗ್ ಅಂದೆ ಕಣಜ್ಜಿ ನಾನು ತಮಾಷೆಗೆ, ನೀನ್ ನಗ್ತೇ ಇಲ್ವಾ ನೋಡೋಣ ಅಂತ ಹೇಳಂಗ್ ಅಂದೆ, ನೋಡಿದ್ರೆ ನೀನು ನಕ್ಕೆ ಬಿಟ್ಟೆ ಕಣಜ್ಜಿ.
ಪಾರ್ಲೆ ನನ್ ಮಗ್ನೆ, ಹೋಗ ಬುಕ್ ತಗೊಂಬರಗು. ಹಾ, ನಿಮ್ ತಾತ್ ಪರ ಒತ್ತಾತು ಎಲ್ಲ ಮೂರು ಜನ ಇಲ್ಲ ಕೂತ್ಕೊಂಡು ನೀನ್ ಓದ್ಕೊಂತಿರುವೆ. ತಾತು ನಾನು ಇಲ್ಲ ಕೂತ್ಕೊಂತೀವಿ, ಹೋಗಪ್ಪ ತಾಂಬ ಬುಕ್ಕ.
ಸರಿ ಕಣಜ್ಜಿ, ಆಯ್ತು ತಗೊಂಬತ್ತೀನಿ ತಡಿ ಮತ್ತೆ.
ಅಯ್ಯ, ನನ್ನ ಮೊಮ್ಮಗ ಅಂತೂ ಮಾತಾಡ್ತಾನೆ ಮಾತಾಡ್ತಾನೆ ಆಟ ಮಾತಾಡ್ತಾನೆ ಅತ್ಲಾಗಿ. ನಾ ಒಂದ್ ಮಾತಾಡೋದೇ ತಡ, ಅವ್ನು ನೂರು ಮಾತಾಡಿರ್ತಾನೆ. ಇನ್ನೇನು ಮನೆ ಕೆಲಸ ಮಾಡ್ಬೇಕು ಓದ್ಕೋಬೇಕು ಅನ್ನೋದಿಲ್ಲ, ಬರೀ ಮಾತಾಡಿಯೋದು, ಅದು ಇದು ತಿನ್ನಕ್ಕೆ ಅದು ಮಾಡ್ಕೊಡಿ ಇದು ಮಾಡ್ಕೊಡಿ ಅನ್ನೋದು. ಇನ್ನೇನ್ ಮಾಡೋಕ್ಕಾಗುತ್ತೆ? ಆ ಮುದ್ದಿನ ಮೊಮ್ಮಗ ನೋಡ್ಕೊಳ್ಳಬೇಕಲ್ಲ ಅತ್ಲಾಗಿ.
ಮಗ ಇನ್ನ ಮನೆಗ್ ಬಂದಾಯ್ತಾ ಇಲ್ವಾ? ಎಲ್ಲರ ಅಲ್ಲೇ ಆಟ್ಕಿಟ ಆಡ್ಕೊಂಡ್ ಕೂತ್ಕೊಬಿಡ್ತಾ ಹೆಂಗ ಆತ್ಲಾಗಿ. ಹಾ, ಇವಜ್ಜಿನ್ಯಾನು ಕರಿಯಕ್ ಗಿರಿಯಕ್ ಹೋಗಿರಲ್ಲ ಹುಡುಗನ್ನ. ನೋಡಣ ಕೇಳಿ ನೋಡಿ ಫಸ್ಟ್ ಆಗ ಮಗ ಮನೆ ಕರ್ಕೊಬರೋಣ, ಧೂಳ್ ಸಂದಾಗೈತಿ.
ಇದ್ಯಾಕಜ್ಜ ಒಬ್ಬೊಬ್ನ ಏನನ್ನ ಮಾತಾಡ್ಕೊ ಬತ್ತಿದ್ಯಲ್ಲ, ಯಾನ್ ಮಾತಾಡ್ಕೊ ಬತ್ತಿದ್ಯಾ ಅಜ್ಜ ನೀನು?
ಏನ್ ಮಾತಾಡ್ಕೊಂಬರನೆ ಮಂಜ ಇನ್ನ ಮನಿಗ್ ಬಂದದನ ಇಲ್ಲಾಂದ್ರ ಅಲ್ಲೇ ಎಲ್ಲಾರ ಆಟ್ಕಿಟ ಆಡ್ತದನ ಅಂತ ಹೇಳಿ ಹಾ ಮಾತಾಡ್ಕೊಂಡ್ ಬತ್ತದ್ದಿ. ನನ್ಗೆ ಅಲ್ಲೆಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಹೇಳಿ.
ಆಗ್ಲೇ ಬಂದ ಕಣಜ್ಜ ಅವನು. ಅದೆಂತದ ಗೋಬಿ ಮಂಚೂರಿ ಬೇಕು ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳಿ ಗೋಬಿ ಮಂಚೂರಿ ಮಾಡಿಸ್ಕೊಂತಿದ್ದಾನೆ. ಈಗಿನ್ನೂ ಒಳಕ್ ಹೋದ, ಇದೇ ತಾನೆ ಈಗ ಹೋಗಿ ಬುಕ್ ತಗೊಂಬರ್ತೀನಿ ಕಣಜ್ಜಿ ಅಂತ ಹೇಳಿ ಈಗ ಹೋಯ್ದಾನೆ.
ಹೆಂಗ ಬಿಡತ್ಲಾಗಿ ನಾನಂತೂ ಗಾಬ್ರಿನ್ಯಾಗೂ ಐತೆ ಕಣೆ ಅತ್ಲಾಗಿ. ಎಲ್ಲಿ ಊಟ ಗಂಟೆ ಎಲ್ಲ ಆಟ್ಕಿಟ ಆಡ್ಕೊಂಡ್ ಕೂತಿತ್ತ ಹೆಂಗೆ ಆ ಲಕ್ಷ್ಮಕ್ಕನ್ ಮೊಮ್ಮಗನ್ ಜೊತೆಗೆ ಅಂತ ಹೇಳಿ ನಾನ್ ಗಾಬ್ರಿನ್ಯಾಗ ಹೋಗಿದ್ದಿ. ಹಾ, ಹೆಂಗ ಬರ್ಲಿ ತಾಳವ, ಓದ್ಕೊಳ್ಳಿ ಅತ್ಲಾಗ ಮಗ ಮಂತಕ್ ಬಂದು. ಮಂಜಿ ಏನ್ ಮಾಡ್ತಿತ್ ನೋಡ್ಬಿಟ್ಟು ಒಂಚೂರ ಟೀ ಇಡಕ್ ಹೇಳಮ್ಮ.
ತಾತ ನೀನ್ ಯಾವಾಗ ಬಂದೆ ತಾತ? ನಾನು ಇದೇ ತಾನೇ ಈಗಿನ್ನ ಒಳಗೆ ಹೋಗಿದ್ದೀನಿ, ನೋಡಿದ್ರೆ ಆಗ್ಲೇ ಬಂದು ಕೂತಿದೀಯ. ನೀನ್ ಯಾವಾಗ ಬಂದೆ ತಾತ ನೀನು?
ನಾನು ಇದೇ ತಾನೇ ಈಗಿನ ಬಂದೆ ಕಣನ್, ಬಾರ ಪಾಪ. ಮತ್ತೆ ಅಮ್ಮ ಏನ್ ಮಾಡ್ತಿತ್ ನೋಡ್ಬಿಟ್ಟು ತಾತ ಬಂದೈತೆ ಒಂಚೂರು ಟೀ ಇಡು ಅಂತ ಹೇಳ ಪಾಪ.
ಯಾ ತಾತ, ನನ್ಗೇನು ಮಾಡಿಸ್ತೀನಿ ಕಂತ ಇವತ್ತು ಅಮ್ಮನ ಜೊತೆಗೆ. ಸುಮ್ನಿರು, ಟೀ ಕುಡಿಬೇಡ ನೀನು.
ಅಂತದ್ ಏನ್ ಮಾಡಿಸ್ತಿದ್ಯಾ ಪಾಪ? ಹಾ, ಏನ್ ಮಟನ್ ಗಿಟನ್ ತಂದ್ಕೊಟ್ಟಿದ್ಯಾ ನಾವು?
ಯಾ ತಾತ, ನನ್ನ ಹತ್ರ ಎಲ್ಲಿ ಬರುತ್ತೆ ತಾತ ಆಟೊಂದ್ ದುಡ್ಡು, ಮಟನ್ ತರ ಏನ್ ದುಡ್ಡು ಬರೋಕಂತ ತಾತ? ಯಾ ಮನೆಗೆ ಇರೋ ಸಾಮಾನಿಗೆ ಅಮ್ಮಯ್ಯ ಏನೋ ಮಾಡ್ತಿ ಸುಮ್ನಿರು, ತಿನ್ನೋಣಂತೆ ಅಲ್ಲವ.
ಸರಿ ಸರಿ, ಒಂಚೂರು ಟೀ ಇಟ್ಕೊಡಕ್ ಹೇಳಪ್ಪ, ಎಂಥದ್ದು ಬೇಡ ನನಗೆ, ಒಂಚೂರು ಬೀರ್ನ ಟೀ ಇಟ್ಕೊಡಕ್ ಹೇಳು, ತಲೆ ಬೇರೆ ನೋವ್ತಿತ್ತು ನನಗೆ.
ಯಾ ಅದೇ ಯಾರದು ತಾತಂಗೆ ನಾವ್ ಏನ್ ಮಾಡ್ತಿದ್ವಿ ಮನೆಗೆ ಅಂತ ಹೇಳಿ?
ಹೇಳ್ದಿಂಗಣ ಪಾಪ, ಗೋಬಿ ಮಂಚೂರಿ ಮಾಡ್ತಿದ್ದೆ ಮನೇಲಿ ಅಂತ ಹೇಳಿ ಹೇಳ್ದಿನ್ ಕಣಂತಾಗ. ಯಾಕೆ ಬೇಸ್ತಿರೋದು ಇಲ್ಲಿ ಗಂಟ ಘಮ ಘಮ ಅಂತಿತೆ, ನಿಮ್ ತಾತನ ಮೂಗ್ಗೇನು ಹೋಗಿಲ್ವೇನೋ ವಾಸನೆ. ಸುಮ್ನಿರು, ನಿಮ್ ತಾತಗೂ ಗೊತ್ತು ಕಣಂತಿ.
ಹೌದೇನ್ ತಾತ, ನಿನಗೆ ಗೊತ್ತೇನ್ ತಾತ ಮಾಡ್ತಿರೋದು? ನಿನ್ಗೂ ಸ್ಮೆಲ್ ಬರ್ತಿದೆ ತಾತ?
ಥಾ ಪಾಪ, ನನ್ನ ಹತ್ರ ಎಲ್ಲಿ ಮೂಗೈತ್ಲ, ನಿಂತನು ನಿಮ್ಮ ಅಜ್ಜಿತನು ಮಾತ್ರ ಕಣ ಮೂಗಿರೋದು, ನನ್ಗೇನು ವಾಸನೆ ಗೀಸ್ನೆ ಗೊತ್ತಾಗ್ತಿಲ್ ಕಣಪ್ಪ ಅದ್ಯಾನು ಅಂತ ಹೇಳಿ.
ಯಾ ತಾತ, ನಿಜ ಹೇಳ್ ತಾತ, ನೀನು ನಿಂಗೇನು ಸ್ಮೆಲ್ ಬರ್ತಿಲ್ಲ ಅಂತ ಹೇಳಿ ಗೋಬಿ ಮಂಚೂರಿ ಮಾಡಿಸ್ತೀನಿ ಕಂತಾತ, ಸುಮ್ಮನೆ ತಿನ್ನೋಣಂತೆ.
ಸರಿ ಸರಿ ಆತ್ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಾನ್ ತಲೆನೋವು ಟೀ ಕುಡಿಯೋಣ ಅಂತ ಹೇಳಿ ಬಂದ್ರೆ ನೀನಿನ್ನು ತಲೆನೋವು ಜಾಸ್ತಿ ಮಾಡ್ದೆ ಅತ್ಲಾಗಿ. ಸರಿ ಬಿಡು, ಇನ್ನೇನ್ ಮಾಡೋಣ. ಗೋಬಿ ಮಂಚೂರಿನೇ ತಿಂದ್ರೆ ಆಗುತ್ತತ್ಲಾಗಿ.
ಇಲ್ಕಂತ ತಡಿಯಜ್ಜ, ಅದೆಂತದ ಗೋಬಿ ಮಂಚೂರಿನೇ ಟೀನು ಮಾಡಿಕೊಂಬತ್ತೀನಿ ಕಣತ್ತೆ ಅಂತ ಹೇಳಿ ಹೋಗಕ್ ಕಣ ಸುಮ್ನೂರು. ಜೊತೆಗೆ ತಿನ್ನಿ ಅಂತ ಅತ್ಲಾಗಿ.
ಯಾ ತಾತ, ಆ ಸಿದ್ದಣ್ಣ ಯಾಕೆ ಬರ್ತಿದ್ದೆ ನೋಡ್ ತಾತ. ಸುಮ್ನೆ ಹಂಗೆ ಮಾತಾಡ್ಬಿಟ್ಟು ಕಳ್ಸ್ಬಿಡ್ತಾ ತಾತ ಸಿದ್ದಣ್ಣನ್ನ. ಮತ್ತಿಲ್ಲ ಅಂತಂದ್ರೆ ಅಣ್ಣಂಗೂ ಗೋಬಿ ಕೊಡ್ಬೇಕಾಗುತ್ತೆ ಕಣ್ತಾತ.
ಲಾ ಪಾಪ, ಅವ್ರ ಮನೆಗೆ ಹೋದಾಗೆಲ್ಲ ನೀನು ಏನೇನೋ ತಿನ್ಕೊಂಡ್ ಬಂದೆ ಕಣ್ತಾತ ಅಂತೆಲ್ಲ ಹೇಳ್ತಿರ್ತೀಯ. ನೋಡಿದ್ರೆ ಸಿದ್ದಪ್ಪ ಬಂದ್ರೆ ನೀನು ಗೋಬಿ ಕೊಡೋದ್ ಬೇಡ ಕಣ್ತಾತ ಅಂತ ಹೇಳ್ತಾ ಪಾಪ ನೀನು. ಹಂಗೆಲ್ಲ ಮಾಡ್ಬಾರ್ದು ಕಣಪ್ಪ, ಮನೆ ತಗ ಬಂದವರಿಗೆ ಸುಮ್ಮನೆ ಬಂದ್ರೆ ಬತ್ತಾನಂತೆ.
ಯಾ ತಾತ, ಅವರು ಕೇರ್ಪೇಟೆಗೆ ಹೋಗಿರ್ ಕಣ್ತಾತ ಇವತ್ತ. ಅವ್ರ ಮೊಮ್ಮಗಂಗೆ ಗೋಬಿ ಎಲ್ಲ ತಗೊಬಂದ್ ಕೊಟ್ಟಿದ್ದೆ. ಅಣ್ಣ ಅವ್ರ ಮನೆ ತಿಂದಿರುತ್ತೆ ಅಂತ ಹೇಳಿ ಅಂತ ಹೇಳ್ದೆ ಕಣ್ತಾತ ಆಟೆಯ.
ಬೊರಜೋ ಬೊರಜ, ಏನ್ ಮಾಡ್ತಿದ್ಯಾ ಬೊರಜ ನೀನು? ಥಾ, ಏನ್ ಮಾಡಣ ಬಾರ್ಲಾ ಸಿದ್ದಪ್ಪ, ಸುಮ್ನೆ ಕೂತಿದಿಂಗಣನ್ ಬಾರೋ, ಏನ್ ಮಾಡಕ್ ಹೋಗಣ. ಈಗಿನ್ನು ಅಂಗಡಿ ಬೀದಿ ಕಡೆಯಿಂದ ಬಂದಲ್ಲ, ಹಿಂಗೆ ಕೂತ್ಕೊಂಡ ಕಣಂತ ಬಾ. ಏನ್ ಕಬಾಬ್ ಗಿಬಾಬ್ ಮಾಡ್ತಿದ್ಯೇನ್ ಬೋರಜ, ಬಾರಿ ಘಮ ಘಮ ಅಂತಿತ್ತೆ ಮನೆ ಬಾಗ್ಲೆಲ್ಲ. ಅಲ್ಲ ಕಣ್ಲ ಸಿದ್ದಪ್ಪ, ಈಗಿನ್ನುವೆ ನಿನ್ ಜೊತೆ ಟೀ ಕುಡ್ಕೊಂಡು ನಾನು ಮನೆ ಕಡೆಗೆ ಬರ್ತೀನಿ ಕಣ ಸಿದ್ದಪ್ಪ, ಹೋಗ್ತೀನಿ ಕಣ ಅಂತ ಹೇಳಿ ಬಂದದನೇ. ನೋಡಿದ್ರೆ ಅದ್ಯಾವಾಗ ಹೋಯ್ದ್ನ ನಾನು ಕೋಳಿ ಕುಯ್ಸ್ಕೊಂಬರಕ್ಕೆ, ಅದೆಂತದೋ ಗೋಬಿ ಮಂಚೂರಿ ಮಾಡಿಸ್ಕೊಂಡ್ ತಿಂತಿದ್ದೆ ಅಂತ ಕಣದ್ ಬಾರೋ ನಮ್ಮ ಪಾಪ. ಅದಂಗ್ ಘಮ ಘಮ ಅಂತಿತ್ ಕಣದ್ ಬಾ, ಕೂತ್ಕೊಂಬ. ಅಲ್ಲ ಕಣ, ಈಗಿನ್ನು ನಾನು ಅಲ್ಲೇ ಅಂಗಡಿ ಬಿದ್ದಿದ್ದ ಕೂತದನಿ, ಏನು ಮಾತಾಡ್ಲಿಲ್ಲ, ಈಗ ಮಂತ ಕುಡಿಕೊಂಡ್ ಬಂದಿದ್ದಲ್ಲ ಯಾಕೋ? ಬೊರಜ, ನೀನು ರಾಗಿವ್ಯಾ ಮಿಷಿನಿ ಕೊಟ್ಟದ್ದಲ್ಲ, ಆ ಅಣ್ಣನ ನಂಬರ್ ಇದ್ರೆ ಇಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಅಂಗಡಿ ತಗ ಬಂದನು. ನಾನು ಮಾತಾಡ್ಕೊಂಡು ಮರ್ತೆ ಹೋದೆ ಕಣ್ ಬೋರಜ. ಅದಕ್ಕೆ ಹೇಳಿ ಮಂತಕ್ಕೆ ಹುಡಿಕ ಬಂದೆ ಅತ್ಲಾಗಿ. ಮತ್ ನೀನು ಬೆಳಗ್ಗೆ ಎದ್ದು ಅತ್ಲೆ ತಗೋ ಹೋಗ್ತೀಯ ಅಂತ ಹೇಳಿ ಬಂದೆ ಕಣಜ. ಕೊಡಲ್ ಒಂಚೂರ ನಂಬರ, ಫೋನ್ ಮಾಡೋ ಅಣ್ಣ ಯಾವಾಗ ಫ್ರೀ ಆಗ್ತಾನೆ ಏನು ಕೇಳ್ಬಿಟ್ಟು ಅತ್ಲಾಗಿ ನಮ್ರಾಗಿನೂ ಮಿಷಿನ್ ಕೊಟ್ಬಿಡ್ತೀನಿ ಕಣಜ ಅತ್ಲಾಗಿ. ಯಾ, ಆ ಹುಡ್ಗನ್ ನಂಬರು ನಂತ ಇಲ್ಲ ಕಣ, ಆ ರಮೇಶ್ ಅಣ್ಣಂತ ಇತ್ತು. ನಾನು ಆ ರಮೇಶ್ ಅಣ್ಣಂಗೆಲ್ಲ ಫೋನ್ ಮಾಡ್ಸಿದ್ದೆ. ನೀನು ಒಂದ್ ಮಾತಾ ರಮೇಶ್ ಅಣ್ಣನ್ ಕೇಳೋದಲ್ವೇನೋ ನೀನು, ಕೇಳ್ ನೋಡು. ನನ್ನ ಹತ್ರ ನಿಲ್ಕಣೋ ಅವ್ರ ನಂಬರು.
ಥೋ, ನಾನೆಲ್ಲ ನಿಂತ ಈತೆ ಅಂತ ಹೇಳಿ ಬಂದೆ ಕಣ್ ಬೋರಜ್ಜ. ನೋಡಿದ್ರಿ ಈಗ ಅವ್ರ ಮಂತಕ್ ಬೇರೆ ಹೋಗ್ಬೇಕಪ್ಪ ಅತ್ಲಾಗಿ. ಯಾ ನೋಡಂ ಬಿಡತ್ಲಾಗಿ, ಬೆಳಗ್ಗೆ ಎಲ್ಲಾರ ಅಂಗಡಿ ಕಡೆಗೆ ಬರ್ತಾನಲ್ಲ, ಅಲ್ಲೇ ಫೋನ್ ಮಾಡ್ಸಿರ ಆಗುತ್ತತ್ಲಾಗಿ.
ಅಲ್ ಕಣ ಸಿದ್ದಪ್ಪ, ನೀವು 7 ದಿನ ಆದ್ರೂ ನೀವು ರಾಗಿ ಮಿಷಿನ್ ಕೊಟ್ಟಲ್ವಲ್ಲ, ಏನಾರ ಮಳೆ ಗಿಳ ಬಂದ್ರೆ ಏನ್ ಮಾಡ್ತೀಯೋ? ಏನ್ ಟಾರ್ಪಲಾರ ಮುಚ್ಚಿದೆ ಇಲ್ವಾ ಗುಡ್ಡಿಗೆ?
ಥೋ, ಇಲ್ ಕಣ್ ಗೌರಾಜಿ, ಎಂತ ಟಾರ್ಪಲ್ನು ಮುಚ್ಚಲ ಏನು ಇಲ್ಲ. ನೋಡಿದ್ರೆ ನೆನ್ನೆಯಿಂದ ಮಾಡ್ಬೇರೆ ಮುಚ್ಕೊಂಡಿತೆ, ಮಳೆ ಬರಂಗ ಆಗಿತ್ತೆ. ಅದಕ್ಕೆ ಹೇಳಿ ಬಂದೆ ಕಣ್ ಗೌರಾಜಿ ಅತ್ಲಾಗಿ, ಕೇಳ್ಕೊಂಡು ಹೋಗತ್ಲಾಗಿ. ನೋಡೋಣ ಒಯ್ ಏನಾರು ಯಾವತ್ ಬತ್ತ ನೋಡ್ಕೊಂಡು ಮಿಷಿನಿಗೆ ಕೊಟ್ರೆ ಆಗುತ್ತತ್ಲಾಗಿ ಅಂತ ಹೇಳಿ.
ನೀನು ಸಾರಿ ಕಂಡ್ ಬಿಡ್ಸಿದ್ದಪ್ಪ ನೀನು. 7 ದಿನ ಆದ್ರೂ ನೀನು ರಾಗಿ ಮಿಷಿನ್ ಕೊಟ್ಟಲ್ವಲ್ಲ, ಏನಾರ ಮಳೆ ಗಿಳ ಬಂದ್ರೆ ಏನ್ ಮಾಡ್ತೀಯೋ? ನೋಡಿದ್ರೆ ಗುಡ್ಡೆ ಒಟ್ಟಿರೋದ್ಕೆ ಒಂದ್ ಟಾರ್ಪಲ್ನು ಒಚ್ಚಲ್ಲ ಅಂತೀಯ. ಇದೇನೋ ಬತ್ಕಾಟ ಮಾಡೋದು, ಆಟ ಒಂದ್ ಕಷ್ಟಪಟ್ಟಲ್ಲ ಬೆಳೆದು ಉಣ್ಣ ಟೈಮಿಗೆ ನೀನು ರಾಗಿಯ ಕೈಗಿಲ್ದಂಗ್ ಮಾಡ್ಕಂತಿದ್ಯಲ್ಲ ನೀನು. ಫಸ್ಟು ರಾಗಿ ಮಿಷಿನ್ ಕೊಡು. ಓ ಸರಿ ಆಯ್ತು ಸರಿ ಆಯ್ತು, ನೀನುವೇ ನಿನ್ಗೂ ಒಳ್ಳೆ ಏಳರ್ ಕೇಳರ್ ಯಾರು ಇಲ್ದಂಗ ಆಯ್ತು ಕಣ ಸಿದ್ದಪ್ಪ ನಿನ್ಗೆ.
ಥೋ, ನನ್ಗೆ ಏನ್ ಮಾಡೋನ್ ಗೌರಾಜಿ ನಾನು? ಬೆಳಗ್ಗೆ ಆಯ್ತು ಅಂತಂದ್ರೆ ಕೂಲಿ ಕೂಲಿ ಅಂತ ಹೇಳಿ ಓಡ್ತಾಳೆ. ನಾನು ಒಬ್ಬ ಯೋನು ಅಂತ ಹೇಳಿ ಮಾಡೋನ್ ಹೇಳು ನಾನು.
ಅಲ್ಲ ಕಣ ಸಿದ್ದಪ್ಪ, ನೀನಂತೂ 1 ರೂಪಾಯಿ ಆದಾಯ ಅಂತೇಳಿ ಆಚಿನ ತಂದ್ಕೊಡಲ್ಲ ಏನಲ್ಲ. ನೋಡಿದ್ರೆ ಅವಳು ಹೆಂಗ ಹೋಗಿ ಕೂಲಿ ಲಾಲಿ ಮಾಡಿ ಮನೆ ಸಾಕ್ತಿದ್ದಾಳೆ. ನೀನು ಹೊಲದ ಕಡೆ ಆದ್ರೂ ನೇರ್ಪಾಗಿ ಮಾಡ್ಬಾರ್ದೇನೋ ನೀನು. ಬರೀ ಅಂಗಡಿ ಆಯ್ತು, ಬೀಡಿ ಆಯ್ತು, ಅದೆಂತದ ಪೇಪರ್ ಓದ್ಕೊಂಡ್ ಕೂತ್ಕಂತೀಯಲ್ಲೋ, ಅವೆಲ್ಲ ಆರಂಭಿಸ್ತ್ರು ಅಂದ್ಮೇಲೆ ಮಾಡ್ಬೇಕಣೋ ನೀನು.
ಲೇ ಸುಮ್ನಿರೇ ನೀನು, ನೀವು ಆರಂಭ ಮಾಡದ ಆಟ್ರಲ್ಲೇ ಇರ್ಲಿ ಸುಮ್ನರು. ಓ, ಸಿದ್ದಪ್ಪನ್ ಬುದ್ಧಿ ಹೇಳಕ್ ಹೋಯ್ತದಾಳು ಇವಳು. ಅಯ್ಯ ಸುಮ್ನಿರ್ ಬೋರಾಜ ನೀನು. ಗೌರಕ್ಕ ಬೈದ್ರೆ ನಾನ್ ಬೇಜಾರ್ ಮಾಡ್ಕಣಲ್ಲ. ಏನ್ ಗೌರಕ್ಕ ಏನ್ ಹಾಳಾಗು ಅಂತ ಹೇಳ್ತಿತ್ತ? ಉದ್ಧಾರ ಆಗು ಅಂತಾನೆ ಹೇಳ್ತಿರತ್ತಾಗ. ನೀನ್ ಅದ್ ಯಾಕಂಗ ಆಡ್ತೀಯ ನೀನು? ಏನ ಬಿಡಪ್ಪ, ನೀನ್ ಪರವಾಗಿ ಮಾತಾಡಕ್ ಬಂದ್ರೆ ನೀನ್ ನನ್ಗೆ ಹಿಂದೆ ಏಟ್ ಹೊಡ್ತಿದ್ಯಾ. ಸರಿ ಬಿಡು. ಹೋಗಿ ಮೊದ್ಲೋಗ್ ರಾಗಿ ಮಿಷಿನ್ ಕೊಡ್ ನೀನು. ಸರಿ ಕಣ್ ಬೋರಾಜ, ಹೋಯ್ತೀನಿ ಮತ್ ಮನೆ ಕಡಿಕಿ. ಅಂಗಡಿ ಬಿದ್ದಿ ಕಡೆಗ್ ಬಂದಾಗ ಅಲ್ಲೇ ತೀರಾ ಫೋನ್ ಮಾಡಿಸ್ತೀನಂತೆ, ಹೋಯ್ತೀನಿ ಕಣ್ ಬೋರಾಜ.
ಕೂತ್ಕ ಸಿದ್ದಪ್ಪ, ಮಂತಕ್ ಹೋಗಿ ಏನ್ ಮಾಡ್ತೀಯ ಕೂತ್ಕ. ಅದೇ ಗೋಬಿ ಮಂಚೂರಿ ಮಾಡ್ತಿತ್ ನನ್ ಸೊಸೆ, ತಿನ್ಕೊಂಡು ಹೋಗು ಅಂತ ಕೂತ್ಕ. ಮಂತಕ್ ಹೋಗಿ ಏನ್ ಮಾಡ್ತೀಯ? ಅಲ್ಲೋದ್ರು ಟಿವಿ ನೋಡದೆಯ, ಇಲ್ಲೂ ನಮ್ಮ ಅಜ್ಜ ಐತಲ್ಲ ಮಾತಾಡ್ಕೊಂಡ್ ಕೂತ್ಕ.
ಅಯ್ಯ ವಾಕ್ ತಿಂಗಣ್ ಗೌರಾಜಿ, ಇಲ್ಲಿ ಕೂತ್ಕೊಂಡು ನೀನ್ ಏನ್ ಮಾಡೋಣ? ಈಗಿನ್ನು ಗೋಬಿ ಮಂಚೂರಿ ನಾನು ತಂದಿದ್ದೆ ಮನೆಗೆ. ನಿಮ್ ಹುಡುಗನ್ ತಿನ್ನ ಅಂತ ಹೇಳಿದ್ರೆ ಒಂದೇ ಒಂದ್ ಪೀಸ್ ತಿನ್ಬಿಟ್ ಬತ್ತ ಆಟಯ್ಯ.
ನಮ್ಮ ಹುಡುಗ್ನು ಅದ್ಕೆ ಹೇಳಿ ಕಣೋ, ನಿಮ್ಮ ಮನೆಗ್ ನೋಡ್ಕೊಂಡ್ ಬಂದು ನಮ್ಮ ಮನೆಗೂ ವಾರ್ಕೊಂಡು ಗೋಬಿ ಮಾಡಿಸ್ಬೇಕಣಜ್ಜಿ ಅಂತ ಹೇಳಿ ಗೋಬಿ ಮಾಡಕ್ ಹೇಳಿತಿ. ಒಂದ್ 2 ಪೀಸ್ ತಿನ್ಕೊಂಡೋಗು ಅಂತಾಗ ಏನ್ ಹಾಕಲ್ಲ, ನಿಮ್ಮ ಮನೆಗ್ ತಿಂದಿದ್ದೆ ನಿನ್ನೂ ಇಲ್ಲ.
ನಮ್ಮ ಅಜ್ಜಿ ಯಾಕೆ ಹಿಂಗ ಆಡುತ್ತ? ಆ ಸಿದ್ದಪ್ಪ ಹೋಗ್ತೀನಿ ಅಂತಿದ್ದೆ, ನೋಡಿದ್ರೆ ಗೋಬಿ ತಿನ್ಕೊಂಡೋವ ಗೋಬಿ ತಿನ್ಕೊಂಡೋವ ಅಂತ ಹೇಳತ್ ನಮ್ಮ ಅಜ್ಜಿ. ಏ, ನಮ್ಮ ಅಜ್ಜಿಗೆ ಬುದ್ಧಿ ಇಲ್ವೇನಪ್ಪ? ಮಿಕ್ಕಂಡ್ರೆ ಬೆಳಗ್ಗೆ ತಿನ್ಬೋದಪ್ಪ ನಾವು.
ಏನ್ಲ ಪಾಪ, ಒಬ್ಬೊಬ್ಬನೇನೋ ಗೊಣ್ಗುಡ್ತದೆಲ್ಲ, ಏನ್ ಗೊಣ್ಗುಡ್ತಿದ್ಯೋ?
ಯಾ ಏನು ಇಲ್ಕಂತತ, ಅಮ್ಮ ಇನ್ನು ಊಟ ತಂದ್ರುವೆ ಏನ್ ಮಾಡ್ತೈತೆ ಅಂತ ಹೇಳಿ ನೋಡ್ತದ್ದಿ. ಹಾ.
ಆದ್ರೂ ಬಾರಿ ಚೆನ್ನಾಗ್ ಮಾಡೈತೆ ಅಲ್ವೇನ್ ಬೋರಾಜ ಗೋಬಿಯ? ಹಾ, ನೋಡಿದ್ರೆ ಹೋಟ್ಲಾಗೆಲ್ಲ ತಂದ್ ತಿಂತೀವಿ, ಮನೆಗೆ ಮಾಡ್ಕೊಂಡ್ರೆ ಬಾರಿ ಚೆನ್ನಾಗಿರ್ತ್ಕೊಂಡ್ ಬೋರಾಜ. ಹ್ಞೂ ಕಣ ಸಿದ್ದಪ್ಪ, ನಾನೇನ್ ಗೋಬಿ ಮಂಚೂರಿ ಪಾನಿಪುರಿ ಅಂತ ತರಕೋ ಅಲ್ ಕಣೋ. ಬೇಕು ಅಂದಾಗ ಮನೆಗೆ ಮಾಡ್ಕೊಂಡ್ ತಿಂತಾರಲ್ಲ, ನಾನೇನ್ ತರಕೋ ಅಲ್ಲ. ನನ್ ಸೊಸೆ ಎಲ್ಲಾನು ಚೆನ್ನಾಗ್ ಮಾಡುತ್ತೆ ಕಣೋ, ಬಾರಿ ಚೆನ್ನಾಗ್ ಮಾಡುತ್ತೆ.
ನೀನು ಒಂದೆರಡು ಹಾಕೊಂಡ್ ತಿನ್ನ ಮಾತ್ಲಾಗ ಬಟ್ಲಿಗೆ. ಹಾ, ನೀನ್ ಯಾಕೆ ನಮಗೆ ಹಾಕೊಟ್ಟಿ ಸುಮ್ ನಿಂತದ್ಯಾ? ನೀನು ಒಂದೆರಡು ಬಟ್ಲಿಗೆ ಹಾಕೊಂಡ್ ತಿನ್ನತ್ಲಾಗಿ. ಏ ಇಲ್ ಕಣತೆ, ನಾನು ಒಂದೆರಡು ಮಾಡ್ತಾ ಮಾಡ್ತಾನೆ ಒಂದೆರಡು ಬಾಯಿಗೆ ಹಾಕೊಂಡಿದ್ದೆ. ಹಾ, ಈಗ ತಿನ್ನಲ್ಲ ನಾನು, ಆಮ್ಯಾಕಿಂದ ಒಂದೆರಡು ತಿಂತೀನಿ ತಗೊಳ್ಳಿ. ಹಾ, ಮತ್ತೆ ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ಹಾಕ್ಸ್ಕೊಳ್ಳಿ. ಹಾ, ಇನ್ನು ಈತ್ ಕಣಂತೆ, ಒಂಚೂರು ಹೆಚ್ಚಾಗಿ ಅನ್ನಂಗೆ ಮಾಡಿದೀನಿ ಕಣಂತೆ.
ಅಮ್ಮ ಅಮ್ಮ, ನನಗೆ ಇನ್ನೊಂದ್ ಸ್ವಲ್ಪ ಹಾಕಮ್ಮ.
ನೀನ್ ಬಟ್ಲಾಗಿರೋದ್ನೆ ಖಾಲಿ ಮಾಡ್ಪಾಪ, ಹಾಕೊಟ್ಟನಂತೆ. ಅಯ್ಯಯ್ಯ, ಎಲ್ಲೋಗುತ್ತ ಪಾತ್ರೆ ಒಳಗೆ ಇರುತ್ತೆ. ಹಾ, ನೀನ್ ಬಟ್ಲಾಗಿರೋದ್ ಖಾಲಿ ಮಾಡು.
ಆ ಪಾಪ ಆ ಬಟ್ಲಾಗ ಇನ್ನು ಈತೆ ಹಾಕೊಂಡ್ ತಿನ್ನುವಂತೆ. ಹಾ, ನಿಧಾನಕ್ಕೆ ಹೋಗ್ದು ರುಚಿ ಎಲ್ಲಾನು ತಗೊಂಡು ಹಾ ನುಂಕಬೇಕು. ಹಾ, ಸುಮ್ನೆ ಅಗ್ದಗ್ ನುಂಗದಲ್ಲ ಕಣೋ.
ಯಾ ತಾತ, ನಾನು ಹಂಗೆ ಕಂತತ ತಿನ್ನೋದು, ಚೆನ್ನಾಗಿ ಅಗದು ಬಿಟ್ಟೆ ತಿಂತೀನಿ ಕಂತತ ನಾನು.
ಸರಿಯಾಗಿದ್ದೀರಾ? ಹಾ, ತಾತ ಮೊಮ್ಮಗ ಅಗ್ದಾಗ್ ತಿನ್ಬೇಕಂತೆ, ತಿನ್ನ ಪಟ ಪಟ್ನಿ.
ಏನೇ ಹೇಳ್ಬೋ ರಾಜ, ನಿಮ್ ಮನೆಗೊಳ್ಳೆ ಹೋಟ್ಲಾಗ ಅಡ್ಗೆ ಮಾಡ್ಕೊ ಊಟ ಮಾಡ್ತಾರಲ್ಲ, ಹಾ ಹಂಗೆ ಮಾಡ್ತೀರಪ್ಪ ನೀವುವೆ. ನೀವೊಂದು ಸುಮ್ನೆ ಹೋಟ್ಲನಾರ ಇಟ್ಬಿಟ್ರೆ ಆಗತ್ತ ಅತ್ಲಾಗಿ. ನೀನು ಚೆನ್ನಾಗಿ ಹೇಳ್ದೆ ಕಣ್ ಬಿಡ್ಸಿದ್ದಪ್ಪ ನೀನು. ಹಾ, ಹೋಟ್ಲು ಬೇರೆ ಇಡು ಹೋಟ್ಲ.
ಅತ್ತೆ, ಗೋಬಿ ಚೆನ್ನಾಗೈತೇನತ್ತೆ? ಯಾ ಹ್ಞೂ ಕಣಮ್ಮ, ಭಾರಿ ಚೆನ್ನಾಗೈತೆ ಗೋಬಿ ಮಾತ್ರವ. ಹಾ, ಖಾರ ಉಪ್ಪೆಲ್ಲ ಕರೆಕ್ಟ್ ಆಗೈತೆ, ಭಾರಿ ಚೆನ್ನಾಗೈತೆ. ನೋಡಿದ್ರೆ ನಿಮ್ಮ ಮಾವಯ್ಯನೂ ಸಿದ್ದಪ್ಪನು ಹೊಗಳ್ತಾ ಕೂತಿದಾರೆ, ನಾನು ಬೇರೆ ಕೇಳ್ತಿದ್ದಲ್ಲಮ್ಮ ನೀನು. ಭಾರಿ ಚೆನ್ನಾಗೈತೆ ಕಣದು, ಒಂದ್ ಎರಡು ಪೀಸ್ ತಿನ್ನಮ್ಮ ನೀನುವೆ. ಏ ಇಲ್ ಕಣತ್ತೆ, ನನಗೇನ್ ಬೇಡ, ನಾನು ಇನ್ನು ಒಳಗ್ ಮಾಡ್ತಿದ್ದಂಗೆ ಒಂದ್ ಎರಡೆರಡು ತಿಂದ್ಬಿಟ್ಟುದಿನಿ. ಹಾ, ಆಮ್ಯಾಕಿಂದ ಬೇಕಾದ್ರೆ ಒಂಚೂರು ತಿಂತೀನಿ ತಗೊಳ್ಳಿ. ನೋಡಿದ್ರ ಸ್ನೇಹಿತರ, ಸಿದ್ದಣ್ಣಂಗೇನ ಒಂದ್ ಪ್ಲೇಟ ಮನೆಗ್ ಗೋಬಿ ಮಾಡಿದ್ದೀವಿ ಅಂತ ಹೇಳಿ ಒಂದ್ ಪ್ಲೇಟ್ ಕೊಟ್ರೆ, ಹಾ, ನಮ್ಮ ಅಜ್ಜಂಗೆ ಹೇಳ್ತೈತೆ, ಭಾರಿ ಚೆನ್ನಾಗೈತೆ ಗೋಬಿ, ಹಾ ಸುಮ್ನತ್ಲಾಗ ಒಂದ ಹೋಟ್ಲನ್ನ ಇಟ್ಬಿಡಜ ಅಂತ ಹೇಳಿ. ಹಾ, ನೋಡಿ ಹೆಂಗೀತೆ ಅಂತ ಹೇಳಿ ಸಿದ್ದಣ್ಣನ ಹೊರ್ತ. ಮತ್ತೆ ನಿಮ್ಮ ಮನೆಗೊಳಗುವೆ ಹಿಂಗೆ ಗೋಬಿ ಎಲ್ಲ ಪಾನಿಪುರಿ ಎಲ್ಲ ಮಾಡ್ಕೊಂಡ್ ತಿನ್ನಿ, ಬಹು ಚೆನ್ನಾಗಿರುತ್ತೆ ಕಣಂತೆ. ಮತ್ ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.